ಶ್ರೀ ಮಹಾರಾಜ್ಞಿ. ಶ್ರೀ ಮಹಾರಾಜ್ಞಿ ಎರಡು ಅರ್ಥ ಇದೆ. ಮಹಾರಾಣಿನೂ ಆಗತ್ತೆ, ಜಗದಂಬ. ಪೂರ್ತಿ ಸಂಸಾರದ ಸರ್ವಸ್ವವನ್ನು, ಚರ ಅಚರ, ಸ್ಥಿರ ಅಸ್ಥಿರ ಎಲ್ಲವನ್ನು ತನ್ನ ಮುಖದಲ್ಲಿ ಮೇಳೈಸಿಕೊಂಡು ತನ್ನ ಗರ್ಭದಲ್ಲಿ ಸಮ್ಮಿಳಿತ ಮಾಡಿಕೊಂಡು ಕೂತಿರುವಂಥವಳು. ಅದಕ್ಕೆ ಶ್ರೀ ಮಹಾರಾಜ್ಞಿ ಅಂತ ಹೇಳಿರುವುದು. ಇದರಿಂದ ಎಲ್ಲರ ಪೋಷಣೆ ಆಗ್ತದೆ, ಎಲ್ಲರಿಗೂ ಊರ್ಜೆ ಸಿಗ್ತದೆ. ದೇವತೆಯಾಗಿರಲಿ, ಯಕ್ಷ, ಗಂಧರ್ವ, ಕಿನ್ನರ, ಮನುಷ್ಯ, ರಾಕ್ಷಸ ಯಾರೇ ಆಗಿರಲಿ, ಎಲ್ಲರಿಗೂ ಚೈತನ್ಯ ಸಿಗುತ್ತೆ. ಎಲ್ಲರೊಳಗೂ ಇರುವಂತಹ ಆ ತತ್ವ ಅದನ್ನು ಶ್ರೀ ಮಹಾರಾಜ್ಞಿ. ಮೂರನೇ ಹೆಸರು ಶ್ರೀಮತ್ ಸಿಂಹಾಸನೇಶ್ವರಿ. ಈಗ ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ನೋಡೋದಾದರೆ ಈ ಬ್ರಹ್ಮಾಂಡ ನಡೆಸುವ ಮೂಲ ಶಕ್ತಿ ಏನಿದೆ, ಬ್ರಹ್ಮಾಂಡ ನಡೆಸುವ ಶಕ್ತಿ ಏನಿದೆ, ಅಂಥ ಶಕ್ತಿನ ಯಾರು ಧರಿಸ್ಬೋದು, ಎಂಥ ಸಾಧಕ ಧರಿಸ್ಬೋದು ಅಂದರೆ ಅವರ ಹೃದಯ ಸಿಂಹದ ಥರ ಗಟ್ಟಿಯಾಗಿರುವಂಥದ್ದು. ಸಿಂಹ ಹೃದಯ ಅಂದರೆ ಆ ಪರಮತತ್ವ, ಆ ಶಕ್ತಿನ ನಡೆಸಬೇಕು ಅಂದರೆ ಎಲ್ಲವನ್ನೂ ಎದುರಿಸಲಿಕ್ಕೆ ಸಿದ್ಧ ಆಗಿರುವಂತಹ ಗುಂಡಿಗೆ. ಅಂಥ ಶಕ್ತಿಯನ್ನು ಹಿಡಿದಿಟ್ಕೊಳ್ಳೋವನಿಗೆ ನಾವೇನು ಸಿಂಹ ಅಂತೀವಿ. ಯಾಕಂದರೆ ಈ ಶಕ್ತಿನ ಹಿಡಿದಿಟ್ಕೊಳ್ಳೋದು ಎಲ್ಲರ ಕೈಲಿ ಆಗುವಂಥದ್ದಲ್ಲ, ಅದಕ್ಕೆ ಗುಂಡಿಗೆ ಬೇಕು. ಎಂಥ ಗುಂಡಿಗೆ? ಸಿಂಹ. ಕಾಮನಿಂದ ತುಂಬಿಕೊಂಡಿರುವಂಥವರು ಈ ಶಕ್ತಿನ ಸಾಧಿಸ್ಲಿಕ್ಕಾಗಲ್ಲ. ಎಲ್ರಿಗೂ ಈ ಶಕ್ತಿ, ಈ ಸಾಧನೆ ಒಲಿಯಲ್ಲ. ಅದು ಯಾರಿಗೆ ಒಲಿತದಂದರೆ ಯಾರು ಆ ಶಕ್ತಿಗಾಗಿ ತಯಾರಾಗಿದ್ದಾರೋ, ಅದಕ್ಕೋಸ್ಕರ ಹುಟ್ಟಿದ್ದಾರೋ ಅಂಥವರಿಗೆ ಆ ಶಕ್ತಿ ಒಲಿತದೆ. ಆ ದೈವತ್ವ, ಆ ಪರಮತತ್ವ ಅವರೊಳಗೆ ಸಾಕಾರಗೊಳ್ತದೆ. ಸಾಧಿಸಬೇಕು ಅಂದರೆ ಮನಸ್ಸಿನ ಇಚ್ಛೆನ ಬಲಿದಾನ ಕೊಡಬೇಕಾಗ್ತದೆ. ನಮ್ಮೊಳಗಡೆ ನಡೆಯುವಂತಹ ಒಂದೊಂದು ವಿಚಾರನ ಭೇದಿಸಬೇಕಾಗ್ತದೆ. ಅಂಥ ಸಾಧಕರು ಸಿಂಹ ಆಗ್ಬೋದು. ಪರ, ಅಪರ, ಜಾಗ್ರತ್, ಅರ್ಧ ಜಾಗ್ರತ್, ಸುಷುಪ್ತ್, ಪ್ರಕಟ, ಅಪ್ರಕಟ ಎಲ್ಲ ದ್ವಂದ್ವಗಳನ್ನು, ಮನಸ್ಸಿನ ಒಂದೊಂದು ಆಸೆ ಇಚ್ಛೆನ ಭೇದಿಸುವ ಶಕ್ತಿ ಯಾರಿಡ್ತಾರೋ ಅಂಥವರು ಸಾಧಕರಾಗ್ತಾರೆ. ಅಂಥವ್ರ ಮೇಲೆ ಈ ದೇವಿ ವಿರಾಜಮಾನ ಆಗ್ತಾರೆ. ಹಾಗಾಗಿ ಮೂರನೇ ಹೆಸರು ಶ್ರೀಮತ್ ಸಿಂಹಾಸನೇಶ್ವರಿ. ಮಹಿಷಾಸುರನ ವಧೆ ದೇವಿ ಸಿಂಹದ ಮೇಲೆ ಕೂತ್ಕೊಂಡೇ ಮಾಡಿರೋದು. ಅಂದರೆ ಇದರ ತಾತ್ಪರ್ಯ ಏನು ಅಂದರೆ, ಮಹಿಷ ಅಂದರೆ ಯಾರು? ಮಹಿಷ ಅಂದರೆ ಪಶು. ಪಶುಗೆ ಗೊತ್ತಿಲ್ಲ ಏನು ಮಾಡಬೇಕು ಏನು ಮಾಡಬಾರ್ದು. ಪಶು ಅಂದರೆ ಈ ಅಷ್ಟ ರಾಗಗಳಿಂದ ಬಂದಿಯಾಗಿರುವವನು. ಕಾಮ, ಕ್ರೋಧ, ಮೋಹ, ಮದಮತ್ಸರ, ಲೋಭ. ಮನುಷ್ಯ ದಿವ್ಯಶಕ್ತಿಯ ಪ್ರಾಪ್ತಿಗಾಗಿ ಹೊರಟಾಗ ಈ ಪಶುತ್ವ ಏನಿದೆ, ಅಷ್ಟರಾಗಗಳು ಅವನನ್ನು ತಡಿತವೆ. ಈ ವಿಡಿಯೋ ಸೀರೀಸು ಪೂರ್ತಿ ಯಾರೂ ನೋಡಲಿಕ್ಕಾಗಲ್ಲ, ಯಾಕಂದರೆ ಅದ್ರ ಹಿಂದೆ ಮನಸ್ಸಿದೆ. ಮನಸ್ಸಂದರೆ ಇಚ್ಛೆ, ಅದು ತಡೀತದೆ. ನೀವು ಆತ್ಮದ ಕಡೆ, ಆಧ್ಯಾತ್ಮಿಕ ಕಡೆ ಹೊರಟ್ರೆ ಮಧ್ಯದಲ್ಲಿ ಮನಸ್ಸಿದೆ, ಅದು ತಡೀತದೆ. ನೀವು ಸಾಧನೆಯ ಮಾರ್ಗದಲ್ಲಿ ಹೊರಟ್ರೆ ಈ ಮಹಿಷಾಸುರ ನಿಮ್ಮ ಮನಸ್ಸು ಮಧ್ಯೆ ಬರ್ತದೆ. ನಿಮ್ಮ ಕಾಮ, ನಿಮ್ಮ ಇಚ್ಛೆಗಳು ನಿಮ್ಮನ್ನು ತಡೀತದೆ. ಯಾರಲ್ಲಿ ಸಿಂಹ ಹೃದಯ ಇದೆಯೋ, ಅಂದರೆ ಇವೆಲ್ಲದಿಂದ ಹೊರಬಂದು ಪರಮಾತ್ಮನ ಪ್ರಾಪ್ತಿಗಾಗಿ, ದೈವತ್ವದ ಪ್ರಾಪ್ತಿಗಾಗಿ ದೇವಿಯನ್ನು ಒಲೈಸಿಕೊಳ್ಳಲು ಮುಂದುವರಿತಾರೋ ಅಂಥವರು ಸಿಂಹದ ಹೃದಯದ ಥರ ಗಟ್ಟಿ ಗುಂಡಿಗೆ ಉಳ್ಳವರು, ಇವು ಯಾವುದಕ್ಕೂ ಬಗ್ಗದೇ ಇರುವಂಥವರು. ಅಂಥವರೇ ಈ ಸಾಧನೆಯ ಹಾದಿಯಲ್ಲಿ ಮುಂದುವರಿಬಹುದು, ಮುಂದುವರಿತಾರೆ. ಇಂಥವರು ದೇವಿಯನ್ನು ಒಲೈಸಿಕೊಳ್ಬಹುದು, ದೇವಿಯ ದರ್ಶನ ಮಾಡಬಹುದು. ನಾಲ್ಕನೆಯ ಹೆಸರು ಚಿದಾಗ್ನಿಕುಂಡ ಸಂಭೂತ. ನಮ್ಮೊಳಗೆ ಇರುವಂತಹ ಜ್ಞಾನ ಮತ್ತು ಶಕ್ತಿ, ಚಿದಾಗ್ನಿ, ಚಿತ್ತಾಕಾಶ್, ಚಿದಾಕಾಶ್. ಚಿದ್ ಅಂದರೆ ಚಿತ್ತ ತತ್ವದಿಂದ ಬಂದಿರುವಂಥದ್ದು. ಚಿತ್ರೂಪ ಅಗ್ನಿ ಏನಿದೆ ಅಂದರೆ ನಮ್ಮ ಚಿದಗ್ನಿಕುಂಡ ಯಾವುದು? ನಮ್ಮ ಶರೀರ. ನಮ್ಮ ಶರೀರದ ಒಳಗಡೆ ಏನು ವಾಸನೆ ಇದೆ ಅವನ್ನು ಬಲಿ ಕೊಟ್ಟು ಜ್ಞಾನದ ಆಹುತಿ ಇಟ್ಟಾಗ ಈಗ ನಮ್ಮ ಚಿತ್ತ ಈ ಸಂಸಾರದ, ಈ ಜೀವನದ ಜಂಜಾಟದಲ್ಲಿ ದೂಷಿತ ಆಗಿದೆ. ಅದನ್ನು ಶುದ್ಧ ಮಾಡಲು ನಾವು ಯಜ್ಞ ಮಾಡಬೇಕಾಗ್ತದೆ. ಯಾವ ಯಜ್ಞ? ಜ್ಞಾನಯಜ್ಞ. ನಿಮಗೆ ಜ್ಞಾನ ವಿವೇಕ ಮೂರ್ತ ನಿಮ್ಮ ಚಿದಾಕಾಶ ವಿಸ್ತಾರ ಆಗ್ತದೆ. ಚಿದ್ ಅಂದರೆ ಇನ್ನೊಂದು ಅರ್ಥನೂ ಬರುತ್ತೆ, ಶುದ್ಧ ಜ್ಞಾನಶಕ್ತಿ. ನಮ್ಮೊಳಗಿರುವಂತಹ ಅಂಧಕಾರದ ಅಜ್ಞಾನನ ನಾಶ ಮಾಡೋದು, ಜ್ಞಾನರೂಪಿ ಅಗ್ನಿನ ನಿರಂತರವಾಗಿ ನಮ್ಮೊಳಗೆ ಪ್ರಜ್ವಲಿಸುವುದು, ಮಾಯೆಯ ಅಂಧಕಾರವನ್ನು ಅಳಿಸಿ ನಮ್ಮೊಳಗಿರುವಂತಹ ಪರಮ ತತ್ವವನ್ನು ಜಾಗೃತಗೊಳಿಸುವುದು, ಸುಪ್ತವಾಗಿರುವ ಪರಮಶಕ್ತಿಯನ್ನು ಜಾಗೃತಗೊಳಿಸುವುದು. ಈಗ ನಮ್ಮ ಚಿದಾಕಾಶ ಅಂದರೆ ಚಿತ್ ಸಂಸಾರದಲ್ಲಿದೆ. ಯಾವಾಗ ನಮ್ಮ ಚಿತ್ ಪರಮಾತ್ಮನ ಕಡೆ ವಾಲ್ತದೋ ಆವಾಗ ನಾವು ಪರಮಾತ್ಮನ ಕಡೆ ಇರ್ತೀವಿ, ಶಕ್ತಿವಂತರಾಗಿರ್ತೀವಿ. ಈ ಚಿತ್ತಶಕ್ತಿನೇ ಸರ್ವಸ್ವ. ಒಂದು ವೇಳೆ ನಮಗೆ ನಮ್ಮ ಚಿತ್ತನ ಸರಿಯಾಗಿ ಗಮನನ ಧ್ಯಾನನ ಇಡ್ಲಿಕ್ಕೆ ಆಗ್ತಾ ಇಲ್ಲ ಅಂದಿದ್ರೆ ಇಷ್ಟೆಲ್ಲ ಸಾಧನೆಗಳು ಈ ಪ್ರಪಂಚದಲ್ಲಿ ಮನುಷ್ಯ ಮಾಡ್ತಾನೆ ಇರಲಿಲ್ಲ. ಅಂದರೆ ಇದೇನು ಶಕ್ತಿ ಇದೆ, ಇದು ನಮ್ಮ ಚಿತ್ತಶಕ್ತಿಯಿಂದನೇ ಪ್ರಕಟ ಆಗ್ತದೆ. ನಮ್ಮ ಚಿತ್ತದಲ್ಲಿ ಅಗ್ನಿ ಪ್ರಕಟ ಆಗಬೇಕು. ಅದಕ್ಕೆ ಇಲ್ಲಿ ಹೇಳಿರೋದು ಚಿದಗ್ನಿಕುಂಡ ಸಂಭೂತ. ಅಗ್ನಿ ಪ್ರಕಟ ಆದ್ರೇ ದಿವ್ಯ ಶಕ್ತಿ ಪ್ರಾಪ್ತಿಯಾಗ್ತದೆ. ಸಂಭೂತ ಅಂದ್ರೇ ಜನ್ಮ ತಾಳೋದು, ಅವತರಿಸೋದು. ನಮ್ಮೊಳಗೆ ಆ ಚೇತನ ಪ್ರಕಟ ಮಾಡುವ ಅಗ್ನಿ ಉತ್ಪತ್ತಿ ಆಗಬೇಕು. ಋಗ್ವೇದದ ಪ್ರಕಾರ ಅಗ್ನಿನೇ ಒಂದು ಶಕ್ತಿ. ಅಲ್ಲಿ ದೇವತೆಗಳು ಈ ಯಜ್ಞ ಮಾಡಿದಾಗ ಹವಿಸ್ ತಗೊಂಡು ಹೋಗ್ಲಿಕ್ಕೆ ಬರ್ತಾಯಿದ್ರು. ಒಂದು ಯಜ್ಞ ನಮ್ಮೊಳಗಡೆನೂ ಇದೆ, ಅಂತರ್ಯಜ್ಞ.
ಅಂತರ್ಯಾಗ. ಈ ಅಂತರ್ಯಾಗದಲ್ಲಿ ಚಿದಗ್ನಿ ಅನ್ನೋ ಅಗ್ನಿ ಏನಿದೆ ಅದನ್ನು ಪ್ರಜ್ವಲಿಸಬೇಕು. ಭಗವದ್ಗೀತೆಯಲ್ಲೂ ಶ್ರೀಕೃಷ್ಣ ಪರಮಾತ್ಮ ಇದನ್ನೇ ಹೇಳಿರೋದು. ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮ ಸಹ ಇದನ್ನೇ ಹೇಳಿರೋದು. ಅರ್ಜುನ, ನಿನ್ನ ಒಳಗಡೆ ಇರುವಂತಹ ಅಗ್ನಿನ, ನಿನ್ನ ಒಳಗಡೆ ಇರುವಂತಹ ಅಗ್ನಿಯಲ್ಲಿ ನಿನ್ನ ಎಲ್ಲ ವಾಸನೆಯ ಆಹುತಿಯನ್ನು ಇಡು, ಮತ್ತು ಜ್ಞಾನರೂಪ ಅಗ್ನಿ ಏನಿದೆ ಅದನ್ನು ಪ್ರಜ್ವಲಿಸುವಂತ. ಭಗವದ್ಗೀತೆ ಬಗ್ಗೆನೂ ವಿಡಿಯೋ ಸೀರೀಸ್ ಮಾಡಿದ್ದೀನಿ, ನೋಡಿ. ಅಗ್ನಿ ಅಂದರೆ ಇಲ್ಲಿ ತಾಪದ ಅಗ್ನಿ ಅಲ್ಲ, ಇದು ಸೌಮ್ಯ ಅಗ್ನಿ. ಮನುಷ್ಯನಿಗೆ ಜ್ಞಾನ ಬರ್ತಾ ಹೋದಾಗೆ, ವಿವೇಕ ಮೂಡ್ತಾ ಹೋದಾಗೆ ಇನ್ನೂ ಶಾಂತನಾಗ್ತಾನೆ, ನಮ್ರನಾಗ್ತಾನೆ. ಎಷ್ಟು ಬೃಹತ್ ಪ್ರಮಾಣದಲ್ಲಿ ಜ್ಞಾನ ವಿವೇಕ ಮೂಡ್ತದೋ, ಅರಿವಾಗ್ತದೋ, ಮನುಷ್ಯ ಅಷ್ಟೇ ನಾರ್ಮಲ್ ಆಗ್ತಾನೆ, ವಿನಮ್ರನಾಗ್ತಾನೆ, ಸರಳ ಆಗ್ತಾನೆ. ಎಷ್ಟು ಕಡಿಮೆ ಜ್ಞಾನ ಇರ್ತದೋ, ಈಗಿನ ಕೆಲವೊಬ್ಬರು ಗುರುಗಳು ಅವರು ಅಷ್ಟು ಬಡಾಯಿ ಕೊಚ್ಕೊಳ್ತಾರೆ, ಅಷ್ಟು ಫೀಡ್ಬ್ಯಾಕ್ ಕೊಡ್ತಾರೆ, ಅಷ್ಟು ಟೆಸ್ಟಿಮಿನಿಯಲ್ ಕೊಡ್ತಾರೆ, ಅಷ್ಟು ಇಂಟರ್ವ್ಯೂಗೆ ಹೋಗ್ಬಿಟ್ಟು ನನಗಿಷ್ಟು ಗೊತ್ತು ಅಂತ ಪ್ರಕಟ ಮಾಡ್ತಾನೆ ಇರ್ತಾರೆ, ತೋರಿಸ್ಕೊಳ್ತಾನೆ ಇರ್ತಾರೆ. ಯೂಟ್ಯೂಬ್ ಅವರಿಗೆ ದುಡ್ಡು ಕೊಟ್ಬಿಟ್ಟು ತಮ್ಮ ಬಗ್ಗೆ ತಾವು ಪ್ರಚಾರ ಮಾಡ್ಕೊಳ್ತಾನೆ ಇರ್ತಾರೆ. ಇದು ಒಂಥರ ವಿಪರೀತ. ಯಾರಿಗೆ ಕಡಿಮೆ ಗೊತ್ತಿರ್ತದೋ ಅವ್ರು ಜಾಸ್ತಿ ಹಾರಾಡ್ತಾರೆ, ಯಾರಿಗೆ ಜಾಸ್ತಿ ಗೊತ್ತಿರ್ತದೋ ಅವರು ಶಾಂತ ಆಗಿರ್ತಾರೆ. ತುಂಬಿದ ಕೊಡ ತುಳ್ಕೋದಿಲ್ಲ, ಅರ್ಧ ತುಂಬಿದ ಕೊಡನೇ ಸೌಂಡ್ ಜಾಸ್ತಿ ಮಾಡುತ್ತೆ. ಸ್ವಲ್ಪ ಗೊತ್ತಿದ್ದವರೇ ತನಗಿಂತ ಜ್ಞಾನಿ ಯಾರೂ ಇಲ್ಲ ಅಂದ್ಕೊಳ್ತಾರೆ, ಹಾಗೆ ಗಾಳಿಯಲ್ಲಿ ತೇಲಾಡ್ತಾರೆ. ಯಾರಿಗೆ ನಿಜವಾಗ್ಲೂ ಗೊತ್ತಾಗಿದೆಯೋ ಅವ್ರು ಸುಮ್ಮನಿರ್ತಾರೆ. ನನಗೆಲ್ಲ ಅರಿವಾಗಿದೆ, ಯಾರು ಕೇಳಿದ್ರು ಓಕೆ, ಕೇಳಿಲ್ಲ ಅಂದರೂ ಓಕೆ. ನಿಜವಾದ ಜ್ಞಾನ ಬಂದಾಗ ನಮ್ಮಲ್ಲಿ ವಿನಯ ಮತ್ತು ವಿವೇಕ ಮೂಡುತ್ತೆ. ಜ್ಞಾನದಿಂದ ನಿಮ್ಮಲ್ಲಿ ಕೋಪ ಮತ್ತು ಅಹಂಕಾರ ಜಾಸ್ತಿ ಆಯಿತು ಅಂದರೆ ನಿಮ್ಮ ಗತಿ ರಾವಣನ ಥರ ಆಗ್ಬಿಡುತ್ತದೆ. ಎಲ್ಲ ಆಟ ಚಿದಗ್ನಿಯ ಆಟ. ನಿಮ್ಮ ಚಿತ್ತ ಯಾವ ರೀತಿ ಇದೆ? ಐದನೇ ಹೆಸರು ದೇವಕಾರ್ಯ ಸಮುದ್ಯತ. ದೈವದ ಕಾರ್ಯನ ಪೂರ್ತಿ ಮಾಡಲಿಕ್ಕೆ ಸದೈವ ತತ್ಪರ ಆಗಿರುವಂತಹ ಶಕ್ತಿ. ದೇವತೆಗಳ ಕಾರ್ಯ ಮಾಡಲಿಕ್ಕೆ ದೇವಿ ಪದೇ ಪದೇ ಅವತಾರ ಎತ್ತಾಳೆ. ಅಂದರೆ ಶುದ್ಧ ಕಾರ್ಯ ಮಾಡಲಿಕ್ಕೆ, ಅಂದರೆ ಅಧರ್ಮದ ನಾಶ ಮಾಡಲಿಕ್ಕೆ ದೇವರು ಹೇಳ್ತಾರೆ ಸಂಭವಾಮಿ ಯುಗೆ ಯುಗೆ. ಯಾವ ಯಾವಾಗ ಅಸುರರ ಅಟ್ಟಹಾಸ ಜಾಸ್ತಿ ಆಗ್ತದೋ ಆವಾಗ ದೇವಿ ಅವತಾರ ಎತ್ತಾಳೆ. ಮಹಿಷಾಸುರ ವಧೆ ಆಯಿತು, ಭಂಡಾಸುರ ವಧೆ ಆಯಿತು, ಎಷ್ಟೆಷ್ಟು ಅಸುರರ ವಧೆ ಆಯಿತು. ಎಲ್ಲ ಅಸುರರ ನಾಶಕ್ಕಾಗಿ ಶಕ್ತಿಯ ಪ್ರಾಕಟ್ಯ ಆಗಿದೆ. ಅಂದರೆ ಅಸುರರು ಇಂದ್ರಾದಿ ದೇವತೆಗಳ ಶಕ್ತಿಯನ್ನು ಎಲ್ಲ ಹೀರ್ಕೊಳ್ಳಿಕ್ಕೆ ಹೋದಾಗ ಈ ಶಕ್ತಿಯ ಪ್ರಕಟ ಆಗಿದೆ. ಅದೇ ರೀತಿ ನಮ್ಮ ಇಂದ್ರಿಯಗಳ ಮೇಲೆ ದೇವತೆಗಳು ವಿರಾಜಮಾನರಾದಾಗ ನಾವು ಸತ್ಕಾರ್ಯ ಮಾಡ್ತೀವಿ. ಅದೇ ನಮ್ಮ ಇಂದ್ರಿಯಗಳ ಮೇಲೆ ರಾಕ್ಷಸರ ಅಸುರರ ಆಕ್ರಮಣ ಆದಾಗ ನಾವು ಕೆಟ್ಟ ಕಾರ್ಯ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿ ರಾಕ್ಷಸರು ಅಸುರರು ಅಂದರೆ ಭಂಡಾಸುರ ಆ ರೀತಿ ಅಲ್ಲ, ನಿಮ್ಮದೇ ಕಾಮ, ಕ್ರೋಧ, ಮೋಹ, ಲೋಭ, ಈ ರೀತಿ ನಮ್ಮ ಇಂದ್ರಿಯಗಳ ಮೇಲೆ ಅಸುರರ ಆಕ್ರಮಣ ಆದಾಗ ದೇವಿಯನ್ನು ಪ್ರಾರ್ಥನೆ ಮಾಡಲಾಗ್ತದೆ. ನಿಮ್ಮೊಳಗೆ ಕೆಟ್ಟ ವಿಚಾರ ಬಂದಾಗ, ನಮ್ಮ ಜೀವನದಲ್ಲಿ ಷಡ್ಯಂತ್ರದಲ್ಲಿ ನಾವು ಸಿಕ್ಕಾಕೊಂಡಾಗ, ದಾರಿದ್ರ್ಯ ಆವರಿಸಿದಾಗ, ಕಷ್ಟದಲ್ಲಿ ಸಿಕ್ಕಾಕೊಂಡಾಗ, ಏನಾಗ್ತಾ ಇದೆ ಅಂತ ನಮಗೆ ಅರ್ಥ ಆಗ್ತಾ ಇಲ್ಲದೆ ಇರುವಾಗ ನಾವು ದೇವಿಯ ಮೊರೆ ಹೋಗ್ತೀವಿ. ನಾವು ಕುಲದೇವಿಯ ಆರಾಧನೆ ಮಾಡ್ತೀವಿ. ಕುಲದೇವಿ ಅಂದರೆ ಎರಡು ಥರ ಇದೆ. ಒಂದು ಪಾರಂಪರಿಕವಾಗಿ ನಮಗೆ ನಾವು ಪೂಜೆ ಮಾಡ್ತಾ ಬಂದಿದ್ದೀವಿ ಆ ದೇವಿ, ಇನ್ನೊಂದು ನಮ್ಮೊಳಗೆ ಏನು ಊರ್ಜೆ ಬಿದ್ದಿದೆ, ನಮ್ಮೊಳಗೆ ಏನು ಕುಲ ಇದೆ, ಇಂದ್ರಿಯಗಳ ಸಮೂಹ ಇದೆ, ಕುಂಡಲಿನಿ ಶಕ್ತಿಯ ಸಮೂಹ ಏನಿದೆ, ಆ ಕುಲದ ಶಕ್ತಿನ ಕುಲದೇವಿ ಅಂತಾರೆ. ನಿಮ್ಮ ಸಾಧನೆಯಿಂದ ಏನು ಶಕ್ತಿ ಪ್ರಾಪ್ತ ಆಗ್ತದೆ ಅದನ್ನು ಕುಲದೇವಿ ಅಂತಾರೆ. ಯಾಕೆ ನೀವು ಆ ಶಕ್ತಿನ ಕೂಗ್ತೀರಾ? ನಿಮ್ಮ ಸಮಾಧಾನಕ್ಕಾಗಿ, ನಿಮ್ಮ ಜೀವನದ ಸಮಸ್ಯೆಗೆ ಪರಿಹಾರಕ್ಕಾಗಿ, ಶಾಂತಿ ನೆಮ್ಮದಿಗಾಗಿ. ಯಾಕೆ ನೀವು ಶಕ್ತಿಯ ಪೂಜೆ ಮಾಡ್ತೀರಾ? ನಿಮ್ಮ ಜೀವನದಲ್ಲಿ ಏನೋ ಕೊರತೆ ಇದೆ. ಕೊರತೆ ಯಾಕಿದೆ? ನಿಮ್ಮ ಮನಸ್ಸಿನಲ್ಲಿ ದುಷ್ಟ ವಿಚಾರದ ಪ್ರವೇಶ ಆಗಿದೆ, ದುಷ್ಟ ಕರ್ಮದ ಪ್ರವೇಶ ಆಗಿದೆ. ಅದರ ನಾಶಕ್ಕಾಗಿ ನೀವು ಶಕ್ತಿಯ ಆಹ್ವಾನ ಮಾಡ್ತೀರಾ. ಆ ದುಷ್ಟಶಕ್ತಿ ನಾಶಕ್ಕಾಗಿ, ದೈವ ಕಾರ್ಯಕ್ಕಾಗಿ, ಒಳ್ಳೆಯದಕ್ಕಾಗಿ ದೇವಕಾರ್ಯ ಸಮುದ್ಯತ, ತಾಯಿ ದೇವ ಕಾರ್ಯಕ್ಕಾಗಿ ಪ್ರಕಟ ಆಗ್ತಾಳೆ. ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ. ಐದು ಹೆಸರನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಅಂದರೆ ಸಾಧಕ ಯಾವ ರೀತಿ ಇರಬೇಕು, ದೇವಿಯ ಪ್ರಕಟತೆ ಯಾವ್ಯಾವ ರೀತಿ ಆಗುತ್ತೆ ಅನ್ನೋದನ್ನು ಈ ಒಂದು ಐದು ಹೆಸರಲ್ಲಿ ಉಲ್ಲೇಖ ಇದೆ. ಮಹಾಮಾತೆ, ಮಹಾರಾಣಿ, ಜಗದಂಬೆಯ ಆಹ್ವಾನ ಮಾಡಬೇಕು, ಇದನ್ನು ಅರ್ಥ ಮಾಡ್ಕೊಳ್ಳಿ. ಅಂದರೆ ನಿಮ್ಮೊಳಗೆ ಇರುವಂತಹ ರಾಕ್ಷಸನ ಕೊಂದು ಹಾಕಲಿಕ್ಕೆ ತಯಾರಾಗಿದ್ದರೆ ದೇವಿ ಪ್ರಕಟ ಆಗ್ತಾಳೆ. ಎಲ್ಲಿ ಪ್ರಕಟ ಆಗ್ತಾಳೆ? ಚಿದಾಗ್ನಿ ಕುಂಡ ಸಂಭೂತ. ನಿಮ್ಮ ಚಿತ್ತದ ಒಳಗೆ ತಾಯಿಯ ಪ್ರವೇಶ ಆಗ್ತದೆ.